ಎಲ್ಲರಿಗೂ ನಮಸ್ಕಾರಗಳು. ನಾನು Malakamma Prakash Madabavi. ನಾನೊಬ್ಬಳು ವೆಲ್ನೆಸ್ ಕೋಚ್. 3 ವರ್ಷದಿಂದ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಬದಲಾವಣೆ ಬಗ್ಗೆ ಸುಮಾರು ಜನರನ್ನು ಕಲಿಸ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ ನರಗಳ ದೌರ್ಬಲ್ಯ, ಕೈಕಾಲುಗಳು ಜುಮ್ಮಿ ಹಿಡಿಯುವುದು, ಅಶಕ್ತತನ ಬರುವುದು, ವೀಕ್ನೆಸ್ ಬರುವುದು, ಆಮೇಲೆ ಕೈ ಕಾಲು ಉರಿಯುವುದು, ಚಕ್ರ ಬಂದ ಹಾಗೆ ಆಗುವುದು, ಚಕ್ರ ಬಂದು ಬೀಳುವುದು, ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾಯಿವೆ. ಯಾಕೆ ಈ ಥರ ಸಮಸ್ಯೆಗಳು ಆಗ್ತಾಯಿವೆಯಪ್ಪ ಅಂದ್ರೆ ಈಗಿನ ಆಹಾರ ಪದ್ಧತಿ ಸರಿ ಇಲ್ಲ, ಕೆಮಿಕಲ್ದಿಂದ ಕೂಡಿರುತ್ತದೆ ಮತ್ತು ಆಹಾರ ಕ್ರಮ ಕೂಡ ಸರಿಯಾಗಿರುವುದಿಲ್ಲ. ಅದಕ್ಕಾಗಿ ಶಕ್ತಿಯುತ ಆಹಾರ ಸೇವಿಸಬೇಕಾದ್ರೆ, ಆಮೇಲೆ ಈಗ ನಾವು ಆಹಾರ ಸೇವಿಸ್ತೀವಿ, ಅದರೊಳಗೆ ಪ್ರೋಟೀನ್, ವಿಟಾಮಿನ್, ಮಿನರಲ್ ಇರುವುದಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಏನಪ್ಪ ಅಂದ್ರೆ ಪೌಷ್ಟಿಕಾಂಶಯುಕ್ತ ಆಹಾರ ಸೇವಿಸಬೇಕು. ನಾವೀಗೇನು ಸೇವಿಸ್ತೀವಪ್ಪ ಅಂದ್ರೆ ಮ್ಯಾಗಿ, ನೂಡಲ್ಸ್, ಚಿಪ್ಸ್, ಕುರ್ಕುರಿ, ಇಡ್ಲಿ, ದೋಸೆ, ಪಡ್ಡು ಈ ಥರ ಆಹಾರ ಸೇವಿಸ್ತಾ ಇರ್ತೀವಿ. ಅದಕ್ಕೆ ಅದ್ರೊಳಗೆ ವಿಟಾಮಿನ್, ಮಿನರಲ್, ಪ್ರೋಟೀನ್ ಇರುವುದಿಲ್ಲ. ನಾವು ವಿಟಾಮಿನ್, ಮಿನರಲ್, ಪ್ರೋಟೀನ್ ಯುಕ್ತ ಆಹಾರ ಸೇವಿಸಬೇಕಾದ್ರೆ ಇಂದೇ ಕರೆ ಮಾಡಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.